ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಪ್ರತಿ ವರ್ಷದಂತೆ ಈ ವರ್ಷವೂ ಕಳೆದ ನಾಲ್ಕು ವರ್ಷಗಳಿಂದ ನಡೆಯುತ್ತಿರುವ ಬೆಳವಡಿ ಪ್ರೀಮಿಯರ್ cricket ಪಂದ್ಯಾವಳಿಯ ವರದಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ರಾಜ ಈಶಪ್ರಭು ಗೆಳೆಯರ ಬಳಗದ ವತಿಯಿಂದ Belawadi Premier League season four cricket ಪಂದ್ಯಾವಳಿಯ ಉದ್ಘಾಟನೆ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಕ್ರೀಡೆಗಳಿಂದ ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆ ಆಗುವುದು ಹಾಗೂ ಶಾರೀರಿಕ ಬೆಳವಣಿಗೆಯೂ ಕೂಡ ಆಗುವುದೆಂದು ನೇಗಿಲಯೋಗಿ ಸುರಕ್ಷಾ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಧರ್ಮರಾಜ್ ಚ ಗೌಡರ್ ಉದ್ಘಾಟಕರಾಗಿ ಮಾತನಾಡಿದರು.
ಪ್ರೈಸ್ ಅನ್ನ ಇಡೋದ್ರ ಮುಖಾಂತರ ಸುತ್ತಮುತ್ತಲಿನ ಜಿಲ್ಲೆಯವರು ಕೂಡ ಬೆಳವಡಿನಲ್ಲಿ ತಿರುಗಿ ನೋಡ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡೋಣ. ಈ ಮುಂದೆ ಬರ್ತಕ್ಕಂತ ಒಂದು ಟಗರ್ ಶರ್ತನ್ನ ಕಾರು ಇಡೋದ್ರ ಮುಖಾಂತರ, ಮೋಟರ್ ಸೈಕಲ್ಗಳು ಇಡೋದ್ರ ಮುಖಾಂತರ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಯಾಕಂದ್ರೆ ಪ್ರಥಮ ಬಾರಿಗೆ ಕೇವಲ ಇದೇ ಕ್ರೀಡಾಂಗಣದಲ್ಲಿ ನನಗ ಅತಿಥಿಯಾಗಿ ಕರೆದಿದ್ರು. ನಾ ಇಲ್ಲೇ ಒಂದು ಕಡ್ತನಾಳಕ ಒಂದು ನಾಟಕದ ಉದ್ಘಾಟನೆ ಬಂದಾಗ ಅಚಾನಕ್ ಭಯಾನಕ್ಕಾಗಿ ಆತ ಅನಿರೀಕ್ಷಿತವಾಗಿ ಬಂದಾಗ ಕರೆದು ಉಸ್ಮಾನ್ ಮತ್ತು ಎಲ್ಲ ಒಂದು ಬಜಾರ್ಗಲ್ಲಿ ಕಿಂಗ್ ಮೇಕರ್ಸ್ನ ಹುಡುಗರು ಕರೆದು ನನಗ ನೋಡಿದಾಗ ನನಗೆ ಒಂದು ಇಂಟ್ರೆಸ್ಟ್ ಬಂದು ಅದನ್ನ ನಾನೇ ಮಾಡ್ತೀನಿ ಮುಂದಿನ ಸಲ ಅಂತೇಳಿ ಫುಲ್ ಜವಾಬ್ದಾರಿ ತಗೊಂಡು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಆಗಿರ್ಬೋದು, ಊರಿನ ಮುಖಂಡರಾಗಿರ್ಬೋದು, ಅವರೆಲ್ಲ ಒಂದು ಆಶೀರ್ವಾದ ಸಲಹೆ ಮೇರೆಗೆ ವಿಜೃಂಭಣೆಯಿಂದ ಹೋದ್ ಸಲ ಆಯ್ತು. ಈ ಸಲ ಮಾತ್ರ ಬಹಳ ವಿಜೃಂಭಣೆಯಿಂದ ರಾಜ್ಯದಲ್ಲೇ ಅಂತರ್ರಾಜ್ಯದಲ್ಲಿ ಹೆಸರಾಗ್ತಕ್ಕಂಥ ಒಂದು ಟಗರ ಕಾಳಗವನ್ನ, ಭರ್ಜರಿ ಕಾಳಗವನ್ನ ಆಯೋಜನೆ ಮಾಡ್ತಕ್ಕಂಥ ಒಂದು ಚಿಂತನೆಯಲ್ಲಿ ಇದ್ದೇವೆ ನಾವು. ಈ ಎಲ್ಲಾ ಯುವಕರು ಇವತ್ತೇನ್ ನೀವು ಭಾಗವಹಿಸಿದ್ರಿ, ಕ್ರೀಡೆಯಲ್ಲಿ ತೊಡಗಿಸ್ಕೋಬೇಕು.
ಅಲ್ಲದೆ ಸುಮಾರು ಒಂದು ಲಕ್ಷ ರೂಪಾಯಿ ಹಾಗೂ ಟ್ರೋಫಿಗಳನ್ನು ಕೊಡುಗೆಯಾಗಿ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸಿಬಿ ಕಾರಿಮನಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರಾಚಾರ್ಯ ಎಂಪಿ ಉಪ್ಪಿನ್, ಖಾದಿರ್ ಸಾಬ್ ಮನಿಕ್ಬಾರ್, ದೈಹಿಕ ಶಿಕ್ಷಕ ಎಂಎಸ್ ಕರಿಕಟ್ಟಿ, ಸುನೀಲ್ ವರ್ನೇಕರ್, ರಾಜು ಗುತ್ತೇದಾರ್ ಉಪಸ್ಥಿತರಿದ್ದರು. ನವೀನ್ ಶೆಟ್ಟಿ ಎಲ್ಲ ಕ್ರೀಡೆಗಳಿಗೆ ಸಮವಸ್ತ್ರ ದೇಣಿಗೆ ನೀಡಿದರು. ಸಚಿನ್ ಹುಂಬಿ ನಿರೂಪಣೆ ಮಾಡಿದರು. ಶಿವಾನಂದ್ ವಾಲಿ ವಂದಿಸಿದರು. ರಿಬ್ಬನ್ ಕತ್ತರಿಸುವ ಮೂಲಕ ಧರ್ಮರಾಜ್ ಗೌಡರ್ ಹಾಗೂ ಅತಿಥಿಗಳು cricket ಪಂದ್ಯಾವಳಿಗೆ ಚಾಲನೆ ನೀಡಿದರು. ನೇಗಿಲ ಮೇಲೆ ನಿಂತಿದೆ ಧರ್ಮ ಎನ್ನುವ ಶ್ರೀ ಧರ್ಮರಾಜ್ ಗೌಡರ್ ಇವರು cricket ಮೇಲೆ ಇಟ್ಟ ಹೆಚ್ಚಿನ ಪ್ರೀತಿ ಅಮೋಘವಾದದ್ದು. ನಮ್ಮ hay Malaprabha ಯೂಟ್ಯೂಬ್ ಚಾನೆಲ್ ಪರವಾಗಿ ಅಭಿನಂದನೆಗಳು. ನಮಸ್ಕಾರ. ರಾಜ ಈಶಪ್ರಭು ಗೆಳೆಯರ ಬಳಗದ ಬಸವರಾಜ್ ಬರಮಗೌಡರ್, ಸಂತೋಷ್ ಕಾರಿಮನಿ, ಪ್ರಕಾಶ್ ಗಡ್ದವರ್, ಚನ್ನಯ್ಯ ಸಂಬಾಳ್, ನಾಗರಾಜ್ ಬಳಿಗಾರ್, ಶಿವಪ್ಪ ವಾಲಿ ಉಪಸ್ಥಿತಿಯಲ್ಲಿ cricket ಪಂದ್ಯಾವಳಿ ನಡೆಯುತ್ತಿದೆ. ಗ್ರಾಮದ ಅನೇಕ ಕ್ರೀಡಾ ಪ್ರೇಮಿಗಳು ಕ್ರೀಡಾ ಸಾಮಗ್ರಿಗಳನ್ನು ಕೊಡುಗೆ ನೀಡಿದ್ದಾರೆ.
ಹೇಳೋದಿಷ್ಟ, ಸರಿಯಾದ ರೀತಿಯಲ್ಲಿ ಆಟ ಆಡ್ರಿ. ನೀವು ಕ್ರೀಡಾಪಟುಗಳು ಅದೇ ರೀತಿ ಆಟ ಆಡ್ರಿ. ಇದು ಒಂದು ಒಳ್ಳೆಯ ಬೆಳವಣಿಗೆ ಕಾಣ್ತದೆ ನಾಲ್ಕು ಸೀಸನ್ ಅಂತಂದ್ರೆ. ಮುಂದಿನ ಸೀಸನ್ ಬಗ್ಗೆ ಅವ್ರು ಹೇಳಿದ್ರು, ನಿಮಗೆ ದೊಡ್ಡ ಪ್ರಮಾಣ ಬೆಳಗಾವಿ ಜಿಲ್ಲೆ ಎಲ್ಲ ತಿರುಗಿ ನೋಡ್ಬೇಕನ್ನುವಂಥ ವಿಚಾರ ಹೇಳಿದ್ರು. ಬರೀ ಅವ್ರು ಕೊಡೋದು ಅಷ್ಟೇ ಅಲ್ಲ, ಅದ್ರಂಗೆ ನೀವು ನಡ್ಕೋಬೇಕು. ಅವ್ರು ಕೊಡ್ತಾರೋ ಅವ್ರು ಮಾಡ್ತಾರೋ, ನೀವು ನಿಮ್ಮಷ್ಟು ನೀವು ಸಿಕ್ಕಂಗೆ ಮಾಡಿದ್ರೆ ಅದ್ರ ಅರ್ಥ ಉಳಿದಿಲ್ಲ. ಒಂದ್ ಸಲ ಆಗ್ತದೆ, ಎರಡು ಸಲ ಆಗ್ತದೆ, ಮೂರನೇ ಸಲ ಇದ್ರ ಬಗ್ಗೆ ಹೊಳ್ಳಿ ಯಾರು ನೋಡುದಿಲ್ಲ. ಯಾಕೆ ನಾ ಹೇಳಕತ್ತೇನಂದ್ರ ನಿಮಗೆ ಪ್ರೋತ್ಸಾಹ ಸಿಗತೈತಿ, ಎಲ್ಲರ ಹಿರಿಯರ ಒಂದು ಆಶೀರ್ವಾದ ಸಿಗತೈತಿ. ಅದನ್ನ ಉಳಿಸೋದು ಮುಂದೆ ಬೆಳೆಸೋದು ನಿಮ್ಮೆಲ್ಲರ ಕರ್ತವ್ಯ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.